ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಕಾಗಿನೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಸೇರಿದಂತೆ ಹಲವು ಅಧಿಕಾರಿಗಳು, ಗಣ್ಯರು ಭಾಗಿಯಾದರು. ಕೇಂದ್ರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ, ಡ್ರೋನ್ ಪ್ರಾತ್ಯಕ್ಷಿಕೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ವಿನಿಮಯ ಕಾರ್ಯಕ್ರಮಗಳು ನಡೆದವು. ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಆವಾಸ ಯೋಜನೆಗೆ ನಾವು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ದೇಶದ ಪ್ರತಿಯೊಬ್ಬ ಪ್ರಜೆಗೂ ಯೋಜನೆಗಳನ್ನು ನಮ್ಮ ನಮ್ಮ ಕೇಂದ್ರ ಸರ್ಕಾರ narendra modi ಅವರು ನೀಡಿದ್ದಾರೆ.
ದೂರದರ್ಶನದೊಂದಿಗೆ ಬಿ.ವೈ. ವಿಜಯೇಂದ್ರ, ದೇಶದ ಅಭಿವೃದ್ಧಿಗಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಅರ್ಹರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಕಾರ್ಯ ನಡೆಯುತ್ತಿದೆ ಎಂದರು.
ಇವತ್ತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಡಿಯಲ್ಲಿ ಇವತ್ತು ಪ್ರತಿ ಗ್ರಾಮ ಪಂಚಾಯತ್ಗೂ ಕೂಡ ನಮ್ಮ ವಾಹನ ಬರ್ತಾ ಇದೆ, ಯಾತ್ರೆ ನಡೀತಾ ಇದೆ. ಅಲ್ಲೇ ಯಾರ್ಯಾರು ಈ ಫಲಾನುಭವಿಗಳು ಇದು ತಲುಪಿಲ್ಲ ಯೋಜನೆಗಳು, ಅವರಿಗೆ ಅಲ್ಲೇ ಯೋಜನೆಗಳಿಗೆ ಮಾಹಿತಿ ಕೊಟ್ಟು ಅವ್ರಿಗೆ ಅಲ್ಲೇ ಬ್ಯಾಂಕ್ ಅಧಿಕಾರಿಗಳು ಕೂಡ ಇರ್ತಾರೆ, ಇತರ ಅಧಿಕಾರಿಗಳು ಕೂಡ ಇರ್ತಾರೆ. ಅವ್ರಿಗೆ ಮಾಹಿತಿನ ಕೊಟ್ಟು ಅಲ್ಲೇ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅಧಿಕಾರಿಗಳು ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರುತಿ, ಬ್ಯಾಂಕ್ಗಳ ನೆರವಿನಿಂದ ಹಲವು ಯೋಜನೆಗಳನ್ನು ಯಶಸ್ವಿಯಾಗಿ ಫಲಾನುಭವಿಗಳಿಗೆ ತಲುಪಿಸುವ ಕಾರ್ಯ ನಡೆದಿದೆ ಎಂದು ತಿಳಿಸಿದರು.
ನಮ್ಮ ಸಂಕಲ್ಪ ವಿಕಸಿತ ಭಾರತ ಯಾತ್ರೆಯ ಕುರಿತು ನಾವು ಈ ದಿನ ಗ್ರಾಮ ಪಂಚಾಯತಿ ಕಾಗಿನೆಲ್ಲಿ ಗ್ರಾಮದಲ್ಲಿ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಯಾವ್ಯಾವ ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಆ ಯೋಜನೆಗಳಿಂದ ಲಾಭಗಳನ್ನು ಪಡ್ಕೋಬೋದು ಅಂತ ಹೇಳಿ ಸಾರ್ವಜನಿಕರಿಗೆ ತಿಳಿಸ್ತಾ ಇದ್ದೀವಿ.
ನಮಗೆ ಗ್ಯಾಸನ್ನು
ಫಲಾನುಭವಿ ಪಲ್ಲವಿ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಅಗತ್ಯ ಪರಿಕರಗಳನ್ನು ಪಡೆದಿದ್ದು ಅನುಕೂಲವಾಗಿದೆ ಎಂದರು.
ಕೊಟ್ಟಿದ್ದಾರೆ. ಎಲ್ಲರೂ ನಾವು ಸದುಪಯೋಗ ಪಡೆದುಕೊಳ್ಬೇಕು. ರೋಗ ಮುಕ್ತ ಒಂದು ದೇಶವನ್ನಾಗಿ ಮಾಡಲಿ ಅಂತೇಳಿ ನಮಗೆ ಒಂದು ಒಳ್ಳೆಯ ಒಂದು ಉಜ್ವಲ ಯೋಜನೆಯನ್ನು ನಮ್ಮ ದೇಶಕ್ಕೆ ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಉಪಯೋಗಿಸ್ಕೋಬೇಕು, ಸ್ವಚ್ಛತೆವಾಗಿ ಕಾಪಾಡಬೇಕು ಅಂಥೇಳಿ ನಮ್ಮ ಪ್ಲಾಸ್ಟಿಕ್ ಮುಕ್ತ ದೇಶವನ್ನಾಗಿ ಮಾಡೋದಕ್ಕೆ ಅವರು ನಮಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರದಿಂದ ಆಯೋಜಿಸಿದ್ದಾರೆ. ನಾವು ಎಲ್ಲರೂ ಸದುಪಯೋಗ ಪಡೆದುಕೊಳ್ಬೇಕು.
ಕಳೆದ 9 ವರ್ಷದಿಂದ ಬೆಳೆ ಪರಿಹಾರ ನೇರ ಯಾರಿಗೂ 1 ರೂಪಾಯಿ ಲಂಚ ಕೊಡ್ದಂಗೆ ಸೀದಾ ನೇರವಾಗಿ ರೈತರ ಖಾತೆಗೆ ಜಮಾ ಆಗಿದೆ.
ಫಲಾನುಭವಿ ರವಿಕುಮಾರ್, ಪ್ರಧಾನಮಂತ್ರಿ ಕೃಷಿ ವಿಮೆ ಯೋಜನೆಯಡಿ ತಮಗೆ ಅನುಕೂಲ ದೊರೆತಿರುವುದಾಗಿ ತಿಳಿಸಿದರು.
ಈ ವರ್ಷ ಸ್ವಲ್ಪ ಕಾರಣಾಂತರಗಳಿಂದ ಬಂದಿಲ್ಲ, ಬರುತ್ತೆ. ಹೋದ ಸಲ ಎಲ್ಲ ಫಲಾನುಭವಿಗಳು 1 ರೂಪಾಯಿ ದುಡ್ಡು ವೇಸ್ಟ್ ಆಗದಂಗೆ 400 ರೂಪಾಯಿ ವಿಮಾ ಒಂದು ಎಕರೆಗೆ ಕಟ್ಸ್ಕೊಂಡು 14,000 ರೂಪಾಯಿ ಒಂದು ಎಕರೆ ಹಂಗೆ ಪ್ರತಿಯೊಬ್ಬರಿಗೆ ಅನುಕೂಲ ಆಗಂಗೆ ಮಾಡಿಕೊಟ್ಟಿದ್ದಾರೆ.
ಈಗ ನಮ್ಮ ಕೇಂದ್ರ ಸರ್ಕಾರದ ಭಾರತ ವಿಕಸಿತ ಯಾತ್ರೆ ನಮ್ಮ ಕಾಗಿನೆಲೆ ಗ್ರಾಮಕ್ಕೆ ಆಗಮಿಸಿದೆ.
ಫಲಾನುಭವಿ ಯೋಗೇಶ್, ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಅಧಿಕಾರಿಗಳಿಂದ ಮಾಹಿತಿ ದೊರೆಯುತ್ತಿರುವುದು ಅಭಿನಂದನೀಯ ಎಂದರು.
ಆ ಗ್ರಾಮದಲ್ಲಿ ತುಂಬ ಜನ ಇದ್ದಾರೆ. ಅದರಲ್ಲಿ ನಾನು ಒಬ್ಬ ಫಲಾನುಭವಿ. ನಾನು ಕಿಸಾನ್ ಸನ್ಮಾನ್ ವರ್ಷಕ್ಕೆ 6,000 ಪಡಿತಾ ಇದ್ದೀನಿ. ಹಾಗೆ ನಮ್ಮ ಕೇಂದ್ರ ಸರ್ಕಾರ 13 ಕೋಟಿಗೂ ಹೆಚ್ಚು.